ಹಿರಿಯ ಪತ್ರಕರ್ತ ದಿವಂಗತ ಗುರುವಪ್ಪ ಬಾಳೆಪುಣಿ ಅವರಿಗೆ ಶ್ರದ್ಧಾಂಜಲಿ ಸಭೆ ಮಂಗಳೂರಿನ ಪತ್ರಿಕಾ ಭವನದಲ್ಲಿ ನಡೆಯಿತು. ಹೊಸದಿಗಂತ ಪತ್ರಿಕೆಯಲ್ಲಿ ವಿಶೇಷ ವರದಿಗಾರರಾಗಿದ್ದ ಗುರುವಪ್ಪ ಬಾಳೆಪುಣಿ ಅವರು ಅಲ್ಪಕಾಲದ ಅನಾರೋಗ್ಯದಿಂದ ನಿಧನ ಹೊಂದಿದ್ದು, ಅವರು ಪತ್ರಿಕಾ ರಂಗಕ್ಕೆ ಸಲ್ಲಿಸಿದ ಸೇವೆಯನ್ನ ಸಮಾರಂಭದಲ್ಲಿ ಭಾಗವಹಿಸಿದ್ದ ಬಾಳೆಪುಣಿ ಅವರ ಆತ್ಮೀಯರು ಸ್ಮರಿಸಿಕೊಂಡು ಕೊಂಡಾಡಿದ್ರು. ಪಂಚಾಯತಿ ರಾಜ್ ವ್ಯವಸ್ಥೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಗಳಿಗೆ ಸಂಬಂಧಿಸಿದ ಅವರ ವಿಶೇಷ ವರದಿಗಳ ಪರಿಣಾಮವನ್ನ ಸಭೆಯಲ್ಲಿ ಸ್ಮರಿಸಲಾಯಿತು. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಹಾಜಪ್ಪ ಅವರು ತಮ್ಮ ಹೋರಾಟದ ದಿನಗಳ ಜೊತೆ ಬಾಳೆಪುಣಿ ಅವರು ತಮ್ಮನ್ನ ಭೇಟಿಯಾದ ಸಂದರ್ಭಗಳನ್ನ ಸ್ಮರಿಸಿಕೊಂಡ್ರು. ಈ ಸಮಾರಂಭದಲ್ಲಿ ಶ್ರೀನಿವಾಸ್ ಇಂದಾಜೆ, ರಾಮಕೃಷ್ಣ ಆರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾನು ಬಹಳ ಬೇಜಾರಿದೆ. ನಾನು ಕುಟುಂಬದಲ್ಲಿ ನನ್ನನ್ನು 2004 ಸೆಪ್ಟೆಂಬರ್ 16 ತಾರೀಕಿಗೆ ಒಂದು ಲೇಖನ ಚಿಕ್ಕದು ಲೇಖನ ಸಂಸ್ಕೃತ ಪುಸ್ತಕದಲ್ಲಿ ನಾನು ನಿಂತಂದೆ. ನನ್ನ ಜೀವಮಾನದಲ್ಲಿ 70 ವರ್ಷ ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಮಂಗಳೂರಲ್ಲಿ ಕಿತ್ತಾನೆ ಒಂದು ಕೂಡ 78ರಲ್ಲಿ ಸಾಲ ತಗೊಂಡು ಹೋದ ಮನುಷ್ಯ. ಇವತ್ತು ಪತ್ರಕರ್ತರಲ್ಲಿ ಎದುರಲ್ಲಿ ನಿಂತು ಇಂಥವರು ಮೌನ ಪ್ರಾರ್ಥನೆಯಲ್ಲಿ ಬಾಳೆಪುಣಿ ಅವರ ಮೌನ ಪ್ರಾರ್ಥನೆ ನಾನು ಪಾಲ್ಕೊಂಡು ನನ್ನ ಜೀವಮಾನದಲ್ಲಿ ಕೂಡ ಎಂತೂ ಕಾಣಲಿಲ್ಲ.